ಕರ್ನಾಟಕದ ಸಮಸ್ತ ಸ್ಪರ್ಧಾರ್ಥಿಗಳಿಗೆ ಕಲೆ ಮತ್ತು ಶಿಕ್ಷಣ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ ಸ್ನೇಹಿತರೆ, ಹಿಂದಿನ ತರಗತಿಯಲ್ಲಿ ನಾವು ವಿಜಯಪುರ ಜಿಲ್ಲೆಯ ಕುರಿತು ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತವಾಗುವಂತಹ ಹಲವಾರು ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡ್ತಾ ಬಂದಿದ್ದೇವೆ. ಮುಂದುವರೆದ ಭಾಗವಾಗಿ ವಿಜಯಪುರ ಜಿಲ್ಲೆಯಿಂದ ಪ್ರತ್ಯೇಕವಾಗಿರ್ತಕ್ಕಂಥ ಬಾಗಲಕೋಟೆ ಜಿಲ್ಲೆಯ ಕುರಿತು ಇಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತವಾಗುವಂತಹ ಹಲವಾರು ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಬನ್ನಿ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ವಿಜಯಪುರ ಜಿಲ್ಲೆ ವಿಜಯಪುರ ಜಿಲ್ಲೆಯಿಂದ ಬಾಗಲಕೋಟೆ ಯಾವಾಗ ಪ್ರತ್ಯೇಕವಾಯಿತು ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಆಪ್ಷನ್ಸ್ ಎ ಹತ್ತೊಂಬತ್ ನೂರ ತೊಂಬತ್ತೆಂಟು, ಆಪ್ಷನ್ಸ್ ಬಿ ಹತ್ತೊಂಬತ್ ನೂರ ತೊಂಬತ್ತೇಳು, ಆಪ್ಷನ್ಸ್ ಸಿ ಹತ್ತೊಂಬತ್ ನೂರ ತೊಂಬತ್ತಾರು, ಆಪ್ಷನ್ಸ್ ಡಿ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತು ಅಂತಕ್ಕಂತ ಒಂದು ಉತ್ತರವನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಹತ್ತೊಂಬತ್ ನೂರ ತೊಂಬತ್ತೇಳು ಆಗತ್ತೆ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ವಿಜಯಪುರ ಜಿಲ್ಲೆಯಿಂದ ಬಾಗಲಕೋಟೆ ಜಿಲ್ಲೆ ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಪ್ರತ್ಯೇಕ ಜಿಲ್ಲೆಯಾಗಿ ಮಾರ್ಪಾಡಾಯ್ತು ಅಂತಕ್ಕಂಥದ್ದು ನಮಗೆ ಗೊತ್ತಿರ್ಬೇಕಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೀಗಿದೆ, ಕೂಡಲ ಸಂಗಮ ಎಂಬ ಸ್ಥಳದಲ್ಲಿ ಕೂಡಲ ಸಂಗಮ ಎಂಬ ಸ್ಥಳದಲ್ಲಿ ಯಾವ ಎರಡು ನದಿಗಳು ಸಂಗಮವಾಗುತ್ತವೆ ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಇದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ. ಆಪ್ಷನ್ಸ್ ಎ ಕೃಷ್ಣ ಮತ್ತು ಘಟಪ್ರಭಾ, ಆಪ್ಷನ್ಸ್ ಬಿ ಕೃಷ್ಣ ಮತ್ತು ಭೀಮಾ, ಆಪ್ಷನ್ ಸಿ ಕೃಷ್ಣ ಮತ್ತು ತುಂಗಭದ್ರಾ, ಆಪ್ಷನ್ಸ್ ಡಿ ಕೃಷ್ಣ ಮತ್ತು ಮಲಪ್ರಭಾ ಅಂತಕ್ಕಂತ ಒಂದು ಉತ್ತರವನ್ನ ನೀಡಿದ್ದಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕೃಷ್ಣ ಮತ್ತು ಮಲಪ್ರಭಾ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಸಿಂಧೂರ ಲಕ್ಷ್ಮಣನ ಸಮಾಧಿ ಸಿಂಧೂರ ಲಕ್ಷ್ಮಣನ ಸಮಾಧಿ ಯಾವ ಸ್ಥಳದಲ್ಲಿದೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ. Options A Mudhol, options B Bilagi, options C Jamkhandi, options D Badami ಅಂತಕ್ಕಂಥ ಒಂದು ಉತ್ತರವನ್ನ ನೀಡಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತಂತಂದ್ರೆ ಆಪ್ಷನ್ಸ್ ಬಿ ಬೀಳಗಿ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗತ್ತೆ ಸ್ನೇಹಿತರೆ. ಕ್ರಾಂತಿ ವೀರ ಕ್ರಾಂತಿ ಕಿಡಿ ಸಿಂಧೂರ ಲಕ್ಷ್ಮಣನ ಸಮಾಧಿ ಬೀಳಗಿಯಲ್ಲಿ ಇದೆ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೇಗಿದೆ ಸ್ನೇಹಿತರೆ, ಬಾಗಲಕೋಟೆ ಬಾಗಲಕೋಟೆಯ ಯಾವ ಪ್ರದೇಶ ಚಿಂಗಾರ ಜಿಂಕೆಗಳಿಗೆ ಪ್ರಸಿದ್ಧಿಯಾಗಿದೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ. Options A Kudala Sangama, options B Halagali, options C Ilkal, options D Yadahalli ಅಂತಕ್ಕಂಥ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಯಡಹಳ್ಳಿ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಇನ್ನು ಕೂಡಲ ಸಂಗಮ ಅಂತಕ್ಕಂಥಲ್ಲಿ ಬಂದಾಗ ಹತ್ತೊಂಬ ಹನ್ನೊಂದು ನೂರ ಅರವತ್ತೆಂಟರಲ್ಲಿ ಬಸವಣ್ಣನವರು ಐಕ್ಯವಾಗಿರ್ತಕ್ಕಂಥ ಸ್ಥಳ ಕೂಡಲ ಸಂಗಮ. ಅಲ್ಲಿ ಒಂದು ಕೃಷ್ಣ ಮತ್ತು ಮಲಪ್ರಭಾ ನದಿಗಳು ಸಂಗಮ ಆಗಿರ್ತ ಆಗಿದ್ವು ಅಂತಕ್ಕಂಥದ್ದು ನಮಗೆ ಗೊತ್ತಿರ್ಬೇಕಾಗತ್ತೆ. ಇನ್ನು ಹಲಗಲಿ ಅಂತಕ್ಕಂಥ ಬಂದಾಗ ಹದಿನೆಂಟುನೂರ ಐವತ್ತೇಳರಲ್ಲಿ ಶಸ್ತ್ರಾಸ್ತ್ರ ನಿಷೇಧಕ್ಕಾಗಿ ಬೇಡರ ದಂಗೆ ನಡೀತು ಹಲಗಲಿ ಅಂತಕ್ಕಂಥದ್ದು ಪ್ರಸಿದ್ಧಿಯಾಗಿದ್ದೆ ಅಂತಕ್ಕಂಥದ್ದು ಕೂಡ ನಮ್ಗೆ ಗೊತ್ತಿರ್ಬೇಕಾಗತ್ತೆ. ಇಳಕಲ್ ಅಂತ ಬಂದಾಗ ಅಲ್ಲಿ ಪಿಂಕ್ ಗ್ರಾನೈಟ್ ಹಾಗೂ ಸೀರೆಗಳಿಗೆ ಪ್ರಸಿದ್ಧಿಯಾಗಿರ್ತಕ್ಕಂಥ ಒಂದು ಊರು ಇಳಕಲ್ ಅಂತಕ್ಕಂಥದ್ದು ನಮಗೆ ಇವೆಲ್ಲ ಗೊತ್ತಿರ್ಬೇಕಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಉಪರಾಷ್ಟ್ರಪತಿ ಉಪರಾಷ್ಟ್ರಪತಿಯಾದ ಕರ್ನಾಟಕದ ಏಕೈಕ ಕನ್ನಡಿಗ ಯಾರು ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ನೀಡ್ತಾ ಹೋಗ್ತಾರೆ ಸ್ನೇಹಿತರೆ. Options A B S Pathak, options B V V Giri, options C B D Jatti, options D K R Narayan ಅಂತ ಒಂದು ಉತ್ತರವನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ಅಂತಂದ್ರೆ options C B D Jatti ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಇವರು ಹಂಗಾಮಿ ರಾಷ್ಟ್ರಪತಿಯಾಗಿ ಹಾಗೆ ಉಪರಾಷ್ಟ್ರಪತಿಯಾಗಿ ಒಡಿಸಾದ ರಾಜ್ಯಪಾಲರಾಗಿ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಸೇವೆಯನ್ನ ಸಲ್ಲಿಸಿದ್ರು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೀಗಿದೆ, ಬಿ ಡಿ ಜತ್ತಿಯವರು ಬಿ ಡಿ ಜತ್ತಿಯವರು ಬಾಗಲಕೋಟೆಯ ಒಂದು ಯಾವ ಊರಿನವರು ಅಂತ ಒಂದು ಪ್ರಶ್ನೆಯನ್ನ ಕೇಳಿ options A Hirepadsalagi, options B Tungala, option C Todalbagi, options D Savalagi ಅಂತಕ್ಕಂಥ ಒಂದು ಉತ್ತರವನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಿ ಡಿ ಜತ್ತಿಯವರು ಸಾವಳಗಿ ಗ್ರಾಮದವರು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಹಾಗೆ ಮುಂದಿನ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಬಾದಾಮಿ ಕರ್ನಾಟಕದ ಬಾದಾಮಿ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಕಂಡು ಬರುತ್ತದೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ. Options A Vijayapura, options B Bagalkot, options C Belagavi, options D Dharwad ಅಂತಕ್ಕಂಥ ಒಂದು ಉತ್ತರವನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಾದಾಮಿ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುತ್ತದೆ. ಹಾಗೆ ಇದು ಒಂದು ಬಾದಾಮಿ ಚಾಲುಕ್ಯರ ರಾಜಧಾನಿ ಕೂಡ ಆಗಿತ್ತು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೇಗಿದೆ, ಬಾದಾಮಿ ಎಂಬ ನಗರವನ್ನ ಬಾದಾಮಿ ಎಂಬ ನಗರವನ್ನ ಕಟ್ಟಿದವರು ಯಾರು ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಆಪ್ಷನ್ಸ್ ಎ ಒಂದನೇ ಪುಲಿಕೇಶಿ, ಆಪ್ಷನ್ಸ್ ಬಿ ಒಂದನೇ Kirtivarma, options C Immadi Pulakeshi, options D Mangalesha ಅಂತಕ್ಕಂಥ ಒಂದು ಉತ್ತರವನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಾದಾಮಿ ಎಂಬ ನಗರವನ್ನ ಕಟ್ಟಿದವರು ಒಂದನೆಯ ಪುಲಿಕೇಶಿ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಮುಂದಿನ ಪ್ರಶ್ನೆ ಹೀಗಿದೆ, ಬಾದಾಮಿ ಚಾಲುಕ್ಯರ ಬಾದಾಮಿ ಚಾಲುಕ್ಯರ ಸ್ಥಾಪಕ ಜಯಸಿಂಹ ಎಂದು ತಿಳಿಸುವ ಶಾಸನ ಯಾವುದು ಅಂತ ಪ್ರಶ್ನೆ ಕೇಳಿದರೆ ಬಾದಾಮಿ ಚಾಲುಕ್ಯರ ಸ್ಥಾಪಕ ಜಯಸಿಂಹ ಎಂದು ಒಂದು ತಿಳಿಸುವ ಶಾಸನ ಯಾವುದು ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ನೀಡ್ತಾ ಹೋಗ್ತಾರೆ. ಆಪ್ಷನ್ಸ್ ಎ ಐಹೊಳೆ ಶಾಸನ, ಆಪ್ಷನ್ಸ್ ಬಿ ಹೈದರಾಬಾದ್ ಶಾಸನ, ಆಪ್ಷನ್ಸ್ ಸಿ ಮಹಾಕೂಟ ಶಾಸನ, ಆಪ್ಷನ್ಸ್ ಡಿ ಕಪ್ಪೆ ಅರಭಟ್ಟನ ಶಾಸನ ಅಂತಕ್ಕಂಥ ಒಂದು ಉತ್ತರವನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾಕೂಟ ಶಾಸನ ಒಂದು ಬಾದಾಮಿ ಚಾಲುಕ್ಯರ ಸ್ಥಾಪಕ ಜಯಸಿಂಹ ಆಗಿದ್ದ ಅಂತಕ್ಕಂಥದ್ದು ನಮಗೆ ತಿಳಿಸ್ತದೆ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಮುಂದಿನ ಪ್ರಶ್ನೆ ಹೇಗಿದೆ, ಬಾದಾಮಿ ಚಾಲುಕ್ಯರ ಬಾದಾಮಿ ಚಾಲುಕ್ಯರ ನಿಜವಾದ ಸ್ಥಾಪಕ ಎಂದು ಯಾರನ್ನು ಕರೆಯುತ್ತಾರೆ ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಆಪ್ಷನ್ಸ್ ಎ ಎರಡನೇ Kirtivarma, options B Immadi Pulakeshi, options C ಒಂದನೇ ಕೀರ್ತಿವರ್ಮ, ಆಪ್ಷನ್ಸ್ ಡಿ ಒಂದನೇ ಪುಲಿಕೇಶಿ ಅಂತಕ್ಕಂಥ ಒಂದು ಉತ್ತರವನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಾದಾಮಿ ಚಾಲುಕ್ಯರ ನಿಜವಾದ ಸ್ಥಾಪಕ ಎಂದು ಒಂದನೇ ಪುಲಿಕೇಶಿಯನ್ನ ಕರೀತಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಿರ್ಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಮುಂದಿನ ಪ್ರಶ್ನೆ ಹೀಗಿದೆ, ಬಾದಾಮಿ ಚಾಲುಕ್ಯರ ಒಂದು ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ಅರಸ ಯಾರು ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಇದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ. ಒಂದನೇ options A Immadi Immadi Pulakeshi, options B ಒಂದನೇ Pulakeshi, options C Vijayaditya, options D ಎರಡನೇ ಒಂದು ವಿಕ್ರಮಾದಿತ್ಯ ಅಂತಕ್ಕಂಥ ಒಂದು ಉತ್ತರವನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಾದಾಮಿ ಚಾಲುಕ್ಯರಲ್ಲಿ ಪ್ರಸಿದ್ಧ ಆಗಿರ್ತಕ್ಕಂಥ ಒಬ್ಬ ಅರಸ, ಒಬ್ಬ ಸಾಮ್ರಾಟ ಅವ ಇಮ್ಮಡಿ ಪುಲಿಕೇಶಿ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಕ್ರಿಸ್ತ ಶಕ ಆರ್ನೂರ ಒಂಬತ್ತರಿಂದ ಆರ್ನೂರ ನಲವತ್ತೆರಡರವರೆಗೆ ಒಂದು ಕಾರ್ಯವನ್ನ ನಿರ್ಸ ನಿರ್ವಹಿಸಿರ್ತಕ್ಕಂಥ ಸಾಮ್ರಾಟ ಅರಸ ಒಂದು ದಕ್ಷಿಣ ಪಥೇಶ್ವರ ಅಂತಕ್ಕಂಥ ಬಿರುದಾಂಕಿತವನ್ನ ಹೊಂದಿರತಕ್ಕಂಥ ಒಂದು ಶ್ರೇಷ್ಠ ಅರಸ ನಮ್ಮ ಇಮ್ಮಡಿ ಪುಲಿಕೇಶಿ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೇಗಿದೆ, ಪಟ್ಟದಕಲ್ಲಿನ ಮೊದಲ ಹೆಸರು ಯಾವುದು ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ. Options A Vatapi, options B Kisuvalalu, options C Vaijayanthipura, options D Aryapura ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಪಟ್ಟದಕಲ್ಲಿನ ಮೊದಲ ಹೆಸರು ಅಥವಾ ಪ್ರಾಚೀನ ಹೆಸರು ಕಿಸುವಳಲು ಅಂತಕ್ಕಂಥದ್ದು ನಮಗೆ ಗೊತ್ತಿರ್ಬೇಕಾಗತ್ತೆ ಸ್ನೇಹಿತರೆ. ಇನ್ನು ವಾತಾಪಿ ಅಂದ ವಾತಾಪಿಯ ಒಂದು ಈಗಿನ ಹೆಸರು ಬಾದಾಮಿ, ವಾತಾಪಿ ಅಂತಕ್ಕಂಥದ್ದು ಪ್ರಾಚೀನ ಹೆಸರು ಆಗಿತ್ತು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಇನ್ನು ಬನವಾಸಿಯ ಕದಂಬರ ಒಂದು ರಾಜಧಾನಿಯಾಗಿರ್ತಕ್ಕಂಥ ಬನವಾಸಿ ಇದರ ಮೊದಲು ಹೆಸರು ಅಥವಾ ಪ್ರಾಚೀನ ಹೆಸರು ವೈಜಯಂತಿಪುರ ಅಂತಕ್ಕಂಥ ಆಗಿತ್ತು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಆರ್ಯಪುರ ಅಂತ ಬಂದಾಗ ಐಹೊಳೆಯ ಒಂದು ಪ್ರಾಚೀನ ಹೆಸರು ಆರ್ಯಪುರ ಆಗಿತ್ತು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೀಗಿದೆ, ಐಹೊಳೆಯನ್ನ ಐಹೊಳೆಯನ್ನ ದೇವಾಲಯಗಳ ತೊಟ್ಟಿಲು ಎಂದು ಕರೆದವರು ಯಾರು ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ. Options A doctor Cousens, options B Hiuen Tsang, options C Niccolo Conti, options D Percy Brown ಅಂತ ಒಂದು ಉತ್ತರವನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಐಹೊಳೆಯನ್ನ ಇದು ಐಹೊಳೆಯನ್ನ ದೇವಾಲಯಗಳ ತೊಟ್ಟಿಲು ಅಂತ ಕರೆದವರು ಪರ್ಸಿ ಬ್ರೌನ್ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಹಾಗೆ ಹಲವಾರು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ನಲ್ಲಿ ಇದನ್ನ ಕೇಳಿದ್ದಾರೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೀಗಿದೆ, ರನ್ನ ಉತ್ಸವ ರನ್ನ ಉತ್ಸವ ಎಲ್ಲಿ ನಡೆಯುತ್ತದೆ ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ. Options A Jamkhandi, options B Mudhol, options C Badami, ಹಾಗೆ ಆಪ್ಷನ್ಸ್ ಡಿ ಲೋಕಾಪುರ ಅಂತಕ್ಕಂಥ ಒಂದು ಉತ್ತರವನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ರನ್ನ ಉತ್ಸವ ಮುಧೋಳದಲ್ಲಿ ನಡೆಯುತ್ತದೆ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಇನ್ನು ಮುಧೋಳ ಹಾಗೆ ಒಂದು ಊರು ಸ್ಥಳೀಯ ನಾಯಿಗೆ ಪ್ರಸಿದ್ಧಿಯಾಗಿರ್ತಕ್ಕಂಥ ಊರು ಅಂತಕ್ಕಂಥದ್ದು ಕೂಡ ನಮಗೆ ಗೊತ್ತಿರಬೇಕಾಗತ್ತೆ. ಈ ಬಾದಾಮಿಯಲ್ಲಿ ಚಾಲುಕ್ಯ ಉತ್ಸವ ಆಗತ್ತೆ. ಹಾಗೆ ಲೋಕಾಪುರ ಸಿಮೆಂಟ್ ಕೈಗಾರಿಕಾ ಕ್ಷೇತ್ರಕ್ಕೆ ಒಂದು ಪ್ರಸಿದ್ಧಿಯಾಗಿರ್ತಕ್ಕಂಥ ಊರು ಅಂತಕ್ಕಂಥದ್ದು ಕೂಡ ನಮ್ಗೆ ಗೊತ್ತಿರ್ಬೇಕಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಇದೆ ಸ್ನೇಹಿತರೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾವ ವಿಶ್ವವಿದ್ಯಾಲಯ ಕಂಡು ಬರುತ್ತದೆ ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಇದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಆಪ್ಷನ್ಸ್ ಎ ಕೃಷಿ ವಿಶ್ವವಿದ್ಯಾಲಯ, ಆಪ್ಷನ್ಸ್ ಬಿ ಸಂಗೀತ ವಿಶ್ವವಿದ್ಯಾಲಯ, ಆಪ್ಷನ್ಸ್ ಸಿ ತೋಟಗಾರಿಕೆ ವಿಶ್ವವಿದ್ಯಾಲಯ, ಆಪ್ಷನ್ಸ್ ಡಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ತೋಟಗಾರಿಕೆ ವಿಶ್ವವಿದ್ಯಾಲಯ ಕಂಡು ಬರುತ್ತೆ ಅಂತಕ್ಕಂಥದ್ದು ನಮಗೆ ಗೊತ್ತಿರ್ಬೇಕಾಗತ್ತೆ ಸ್ನೇಹಿತರೆ. ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥ ತೋಟಗಾರಿಕಾ ಇಲಾಖೆಯು ತೋಟಗಾರಿಕೆ ವಿಶ್ವವಿದ್ಯಾಲಯವು ಎರಡ್ ಸಾವಿರದ ಎಂಟರಲ್ಲಿ ಒಂದು ಸ್ಥಾಪನೆ ಆಯಿತು. ಇದರ ಒಂದು ಘೋಷವಾಕ್ಯ ಫಲಪುಷ್ಪಗಳ ಸಂ ತಾಂಬೂಲಗಳ ಸಮೃದ್ಧಿ, ಫಲಪುಷ್ಪ ತಾಂಬೂಲಗಳ ಸಮೃದ್ಧಿ ಅಂತಕ್ಕಂಥದ್ದು ನಮಗೆ ಗೊತ್ತಿರ್ಬೇಕಾಗತ್ತೆ ಸ್ನೇಹಿತರೆ. ಇನ್ನು ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ಜಿಲ್ಲೆಯಲ್ಲಿ ಕಂಡು ಬರುತ್ತೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಸ್ಥಾಪನೆ ಆಯಿತು. ಇದರ ಒಂದು ಘೋಷವಾಕ್ಯ ಹಸಿರೇ ಉಸಿರು ಅಂತಕ್ಕಂಥದ್ದು ನಮಗೆ ಗೊತ್ತಿರ್ಬೇಕಾಗತ್ತೆ ಸ್ನೇಹಿತರೆ. ಇನ್ನು ಸಂಗೀತ ವಿಶ್ವವಿದ್ಯಾಲಯ ಮೈಸೂರು ಜಿಲ್ಲೆಯಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಸ್ಥಾಪನೆ ಆಯಿತು. ಇದರ ಒಂದು ಘೋಷವಾಕ್ಯ ಅನಾದಿ ಗಾನವಿ ವಿಶ್ವಂ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ಇನ್ನು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಬೆಳಗಾವಿ ಜಿಲ್ಲೆಯಲ್ಲಿ ಹತ್ತೊಂಬತ್ ನೂರ ತೊಂಬತ್ತೆಂಟರಲ್ಲಿ ಸ್ಥಾಪನೆ ಆಯಿತು. ಇದರ ಒಂದು ಘೋಷವಾಕ್ಯ ಮೊದಲು ಮಾನವನಾಗು ಅಂತಕ್ಕಂಥದ್ದು ಕೂಡ ನಮಗೆ ಗೊತ್ತಿರಬೇಕಾಗತ್ತೆ. ಇದು ಬೆಳಗಾವಿ ಜಿಲ್ಲೆಯಲ್ಲಿ ಕಂಡು ಬರುತ್ತೆ. ಹಾಗೆ ಇನ್ನೊಂದು ಬೆಳಗಾವಿ ಜಿಲ್ಲೆಯಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಕೂಡ ಸ್ಥಾಪನೆಯಾಗಿದೆ ಸ್ನೇಹಿತರೆ. ಎರಡ್ ಸಾವಿರದ ಹತ್ತರಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಸ್ಥಾಪನೆ ಸ್ಥಾಪನೆಯಾಗಿದೆ. ಇದರ ಒಂದು ಘೋಷವಾಕ್ಯ ಏನಪ್ಪಾ ಅಂತಂದ್ರೆ ವಿದ್ವಾನ ಸರ್ವತ್ರ ಪೂಜ್ಯತೆ ಅಂತಕ್ಕಂಥದ್ದು ಈ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯ ಒಂದು ಘೋಷವಾಕ್ಯ ಅಂತಕ್ಕಂಥದ್ದು ನಮಗೆ ಗೊತ್ತಿರ್ಬೇಕಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೇಗಿದೆ, ಬಾದಾಮಿ ಚಾಲುಕ್ಯರು ಯಾವ ಕಲ್ಲಿನಿಂದ ದೇವಾಲಯಗಳನ್ನ ನಿರ್ಮಿಸಿದ್ರು ಅಂತಕ್ಕಂಥದ್ದು ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ. ಆಪ್ಷನ್ಸ್ ಎ ಕಪ್ಪು ಮರಳು ಶಿಲೆ, ಆಪ್ಷನ್ಸ್ ಬಿ ಕೆಂಪು ಮರಳು ಶಿಲೆ, ಆಪ್ಷನ್ ಸಿ ಗ್ರಾನೈಟ್ ಶಿಲೆ, ಆಪ್ಷನ್ಸ್ ಡಿ ಕಂದು ಮರಳು ಶಿಲೆ ಅಂತಕ್ಕಂಥ ಒಂದು ಉತ್ತರವನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಕೆಂಪು ಮರಳು ಶಿಲೆಯಿಂದ ಬಾದಾಮಿ ಚಾಲುಕ್ಯರು ತಮ್ಮ ದೇವಾಲಯಗಳನ್ನ ನಿರ್ಮಿಸಿಕೊಂಡಿದ್ರು ಅಂತಕ್ಕಂಥದ್ದು ನಮಗೆ ಗೊತ್ತಿರ್ಬೇಕಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಇದೆ, ಪಟ್ಟದಕಲ್ಲು ಪಟ್ಟದಕಲ್ಲು ಯಾವ ವರ್ಷ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ. ಆಪ್ಷನ್ಸ್ ಎ ಹತ್ತೊಂಬತ್ ನೂರ ಎಂಬತ್ತೇಳು, ಆಪ್ಷನ್ಸ್ ಬಿ ಹತ್ತೊಂಬತ್ ನೂರ ಎಂಬತ್ತಾರು, ಆಪ್ಷನ್ ಸಿ ಹತ್ತೊಂಬತ್ ನೂರ ಎಂಬತ್ತೆಂಟು, ಆಪ್ಷನ್ಸ್ ಡಿ ಹತ್ತೊಂಬತ್ ನೂರ ಎಂಬತ್ತೈದು ಅಂತಕ್ಕಂಥ ಒಂದು ಉತ್ತರವನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಹತ್ತೊಂಬತ್ ನೂರ ಎಂಬತ್ತೇಳು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಹತ್ತೊಂಬತ್ ನೂರ ಎಂಬತ್ತೇಳರಲ್ಲಿ ಕರ್ನಾಟಕದ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ ಪಟ್ಟದಕಲ್ಲು ಎರಡನೇ ತಾಣವಾಗಿ ಹೊರಹೊಮ್ಮಿದೆ ಸ್ನೇಹಿತರೆ. ಇನ್ನು ಮೊದಲನೇ ತಾಣ ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ ಹಂಪಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿ ಕರ್ನಾಟಕದ ಮೊದಲ ತಾಣ ಆಗೈತಿ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಹೀಗಿದೆ, ಐಹೊಳೆ ಶಾಸನವನ್ನ ರಸಿ ರಚಿಸಿದವರು ಯಾರು ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. Options A Sri Vijaya, options B Kirtivarma, option C Kubja, options D Kakusthavarma ಅಂತಕ್ಕಂಥ ಒಂದು ಉತ್ತರವನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ರವಿಕೀರ್ತಿ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ. ರವಿಕೀರ್ತಿ ಅಂತಕ್ಕಂಥ ವ್ಯಕ್ತಿ ಐಹೊಳೆ ಶಾಸನವನ್ನ ರಚಿಸಿದ್ದ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಮುಂದಿನ ಪ್ರಶ್ನೆ ಹೀಗಿದೆ, ನರ್ಮದಾ ನದಿ ಕಾಳಗ ನರ್ಮದಾ ನದಿ ಕಾಳಗ ಯಾವ ವರ್ಷ ನಡೆಯಿತು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿ ಇದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ. ಆಪ್ಷನ್ಸ್ ಎ ಕ್ರಿಸ್ತ ಶಕ ಆರ್ನೂರ ಮೂವತ್ತ್ ಮೂವತ್ತ್ ಮೂರರಲ್ಲಿ, ಆಪ್ಷನ್ಸ್ ಬಿ ಕ್ರಿಸ್ತ ಶಕ ಆರ್ನೂರ ಮೂವತ್ತೆಂಟರಲ್ಲಿ, ಆಪ್ಷನ್ ಸಿ ಕ್ರಿಸ್ತ ಶಕ ಆರ್ನೂರ ಮೂವತ್ನಾಲ್ಕರಲ್ಲಿ, ಆಪ್ಷನ್ಸ್ ಡಿ ಕ್ರಿಸ್ತ ಶಕ ಆರ್ನೂರ ಮೂವತ್ತಾರರಲ್ಲಿ ಅಂತಕ್ಕಂಥ ಒಂದು ಉತ್ತರವನ್ನು ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಒಂದು ನರ್ಮದಾ ನದಿ ಕಾಳಗ ಕ್ರಿಸ್ತ ಶಕ ಆರ್ನೂರ ಮೂವತ್ನಾಲ್ಕರಲ್ಲಿ ನಡೆದಿತ್ತು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಮುಂದಿನ ಪ್ರಶ್ನೆ ಹೀಗಿದೆ, ಇಮ್ಮಡಿ ಪುಲಕೇಶಿಯ ಆಸ್ಥಾನಕ್ಕೆ ಇಮ್ಮಡಿ ಪುಲಕೇಶಿಯ ಆಸ್ಥಾನಕ್ಕೆ ಭೇಟಿ ಕೊಟ್ಟ ಚೀನಾದ ಯಾತ್ರಿಕ ಯಾರು ಅಂತ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ ಸ್ನೇಹಿತರೆ. ಇದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ. Options A Abdul Razzaq, options B Niccolo Conti, options C Hiuen Tsang, options D Megasthenes ಅಂತ ಒಂದು ಉತ್ತರವನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹುಯೆನ್ ಸ್ಯಾಂಗ್ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಏನಿದೆ ಸ್ನೇಹಿತರೆ, ಬಾದಾಮಿಯಲ್ಲಿ ಎಷ್ಟು ಗುಹಾಂತರ ದೇವಾಲಯಗಳಿವೆ ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಇದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ. ಆಪ್ಷನ್ಸ್ ಎ ನಾಲ್ಕು, ಆಪ್ಷನ್ಸ್ ಬಿ ಐದು, ಆಪ್ಷನ್ ಸಿ ಮೂರು, ಆಪ್ಷನ್ಸ್ ಡಿ ಆರು ಅಂತಕ್ಕಂತ ಒಂದು ಪ್ರಶ್ನೆಯನ್ನ ಉತ್ತರವನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಎ ನಾಲ್ಕು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಬಾದಾಮಿಯಲ್ಲಿ ಒಟ್ಟು ನಾಲ್ಕು ಗುಹಾಂತರ ದೇವಾಲಯಗಳಿವೆ. ಒಂದನೇ ಗುಹಾಂತರ ದೇವಾಲಯ ಶೈವ ಪಂಥಕ್ಕೆ, ಎರಡು ಮತ್ತು ಮೂರನೇ ಗುಹಾಂತರ ದೇವಾಲಯ ವಿಷ್ಣು ಪಂಥಕ್ಕೆ, ಹಾಗೆ ನಾಲ್ಕನೇ ಗುಹಾಂತರ ದೇವಾಲಯ ಜೈನ ಧರ್ಮಕ್ಕೆ ಸೇರ್ ಸೇರಿದೆ ಅಥವಾ ಸಂಬಂಧಿಸಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಇದರಲ್ಲಿ ಮೂರನೇ ಗುಹಾಂತರ ದೇವಾಲಯವು ಅತಿ ದೊಡ್ಡ ಗುಹಾಂತರ ದೇವಾಲಯವಾಗಿದ್ದು, ಇನ್ನು ನಾಲ್ಕನೇ ಗುಹಾಂತರ ದೇವಾಲಯವು ಅತಿ ಚಿಕ್ಕ ಗುಹಾಂತರ ದೇವಾಲಯ ಆಗಿದೆ ಅಂತಕ್ಕಂಥದ್ದು ಕೂಡ ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಮುಂದಿನ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಇಮ್ಮಡಿ ಪುಲಿಕೇಶಿಯನ್ನ ಇಮ್ಮಡಿ ಪುಲಿಕೇಶಿಯನ್ನ ಕೊಂದ ಪಲ್ಲವರ ದೊರೆ ಯಾರು ಅಂತ ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತಾರೆ. ಆಪ್ಷನ್ಸ್ ಎ ಒಂದನೇ ಮಹೇಂದ್ರ ವರ್ಮ, ಆಪ್ಷನ್ಸ್ ಬಿ ಒಂದನೇ ನರಸಿಂಹವರ್ಮ, ಆಪ್ಷನ್ ಸಿ ಎರಡನೇ ನರಸಿಂಹವರ್ಮ, ಆಪ್ಷನ್ಸ್ ಡಿ ನಂದಿವರ್ಮ ಅಂತಕ್ಕಂಥ ಒಂದು ಉತ್ತರವನ್ನು ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಒಂದನೇ ನರಸಿಂಹವರ್ಮ ಅಂತಕ್ಕಂಥದ್ದು ನಮಗೆ ಗೊತ್ತಿರ್ಬೇಕಾಗತ್ತೆ ಸ್ನೇಹಿತರೆ. ಕ್ರಿಸ್ತ ಶಕ ಆರ್ನೂರ ನಲವತ್ತೆರಡರಲ್ಲಿ ಮಣಿಮಂಗಲಂ ಎಂಬ ಕದನದಲ್ಲಿ ಒಂದನೇ ನರಸಿಂಹವರ್ಮ ತನ್ನ ದಂಡನಾಯಕ ಪರಂಜ್ಯೋತಿಯ ಸಹಾಯದಿಂದ ಎರಡನೇ ಪುಲಿಕೇಶಿ ಅಥವಾ ಇಮ್ಮಡಿ ಪುಲಿಕೇಶಿಯನ್ನ ಕೊಂದು ವಾತಾಪಿ ಕೊಂಡ ದೇವ ಅಂತಕ್ಕಂಥ ಒಂದು ಬಿರುದನ್ನ ಪಡೆದುಕೊಂಡ ಅಂತಕ್ಕಂಥದ್ದು ನಮಗೆ ಗೊತ್ತಿರ್ಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿಯವರೆಗೆ ಇದು ಬಾಗಲಕೋಟೆ ಜಿಲ್ಲೆಯ ಕುರಿತು ಇಲ್ಲಿಯವರೆಗೆ ಒಂದು ಹಲವಾರು ಪ್ರಶ್ನೋತ್ತರಗಳನ್ನ ನೋಡ್ಕೊಂಡು ಬಂದಿದ್ದೇವೆ ಸ್ನೇಹಿತರೆ. ಮುಂದಿನ ಒಂದು ತರಗತಿಯಲ್ಲಿ ಮತ್ತೊಂದು ಜಿಲ್ಲೆಯೊಳಗೆ ಜಿಲ್ಲೆದೊಂದಿಗೆ ನಾನು ಬರ್ತೀನಿ.